ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಉದ್ಯೋಗ ಪರ್ವದಲ್ಲಿ ಧೃತರಾಷ್ಟ್ರನ ಪ್ರೇರಣೆಯಿಂದ ದುರ್ಯೋಧನನು ಕೃಷ್ಣನ ಸತ್ಕಾರಕ್ಕಾಗಿ ದಾರಿಯಲ್ಲಿ ಸಭಾಮಂಟಪಗಳನ್ನು ಏರ್ಪಡಿಸಿದ್ದರು. ಕೃಷ್ಣನು ಅದೊಂದನ್ನು ಗಮನಿಸದೆ ಮುಂದೆ ಹೋದುದು ಎಂಬ 85ನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಜನಮೇಜಯ ರಾಜ, ಇಷ್ಟರಲ್ಲಿಯೇ ದೂತರ ಮೂಲಕವಾಗಿ ಕೃಷ್ಣನು ಹಸ್ತಿನಾವತಿಗೆ ಬರುವನೆಂಬ ಸುದ್ದಿಯು ಧೃತರಾಷ್ಟ್ರನಿಗೆ ತಿಳಿಯಿತು. ಒಡನೆಯೇ ಅವನು ಸಂಭ್ರಮದಿಂದ ಭೀಷ್ಮನನ್ನು, ದ್ರೋಣನನ್ನು, ವಿದುರನನ್ನು, ಸಂಜಯನನ್ನು, ದುರ್ಯೋಧನನನ್ನು, ಅವನ ಆಪ್ತ ಮಂತ್ರಿಗಳಾದ ಕರ್ಣಾದಿಗಳನ್ನು ಕರೆಸಿಕೊಂಡು ಹೀಗೆಂದು ಹೇಳುವನು. ಆಚಾರ್ಯರೇ, ವತ್ಸ ದುರ್ಯೋಧನ, ಅಪೂರ್ವವಾದ ಆಶ್ಚರ್ಯ ವೃತ್ತಾಂತವೊಂದನ್ನು ಕೇಳಿದೆನು. ಈಗ ಈ ನಮ್ಮ ನಗರದೊಳಗಿನ ಸ್ತ್ರೀಯರು, ಬಾಲರು, ವೃದ್ಧರು ಮನೆ ಮನೆಗಳಲ್ಲಿಯೂ ಬಹಳ ಸಂತೋಷ ಸಂಭ್ರಮಗಳಿಂದ ಮಾತಾಡಿಕೊಳ್ಳುತ್ತಿರುವರು. ಅಲ್ಲಲ್ಲಿ ಹಲವರು ಇದೇ ಸುದ್ದಿಯನ್ನು ಮಹಾತಿಶಯವಾಗಿ ಕೊಂಡಾಡುತ್ತಿರುವರು. ಕೆಲವರು ಅಲ್ಲಲ್ಲಿ ಗುಂಪಾಗಿ ಗುಸುಗುಟ್ಟುತ್ತಿರುವರು. ನಾಲ್ಕು ಬೀದಿಗಳು ಕೂಡುವ ಚೌಕಗಳಲ್ಲಿಯೂ ಸಭಾಮಂದಿರಗಳಲ್ಲಿಯೂ ಎಲ್ಲಿ ನೋಡಿದರೂ ಜನರು ಇದೇ ಸುದ್ದಿಯನ್ನು ಆಡಿಕೊಳ್ಳುತ್ತಿರುವರು. ಭಗವಂತನಾದ ಶ್ರೀಕೃಷ್ಣನು ಪಾಂಡವರಿಗಾಗಿ ನಮ್ಮಲ್ಲಿಗೆ ತಾನಾಗಿಯೇ ಬರುತ್ತಿರುವನಂತೆ. ಅವನು ನಮ್ಮೆಲ್ಲರಿಗೂ ಸರ್ವ ವಿಧದಿಂದಲೂ ಮಾನ್ಯನು, ಪೂಜಾರ್ಹನು, ಸಮಸ್ತ ಲೋಕದ ಸ್ಥಿತಿಗತಿಗಳಿಗೆಲ್ಲ ಅವನೇ ಆಧಾರಭೂತನು, ಅವನೇ ಸಮಸ್ತ ಭೂತಗಳಿಗೂ ಈಶ್ವರನು. ವೀರ್ಯ, ಧೈರ್ಯ, ಪ್ರಜ್ಞೆ, ಓಜಸ್ಸು ಮುಂತಾದ ಸಮಸ್ತ ಗುಣಗಳಿಗೂ ಆಶ್ರಯನಾಗಿ ಪುರುಷೋತ್ತಮನೆನಿಸಿದ ಆತನನ್ನು ನಾವು ಉಚಿತ ರೀತಿಯಿಂದ ಸತ್ಕರಿಸಿ ಕರೆತರಬೇಕು. ಸನಾತನ ಧರ್ಮ ಸ್ವರೂಪನಾದ ಅವನನ್ನು ಪೂಜಿಸಿದಾಗಲೇ ನಮಗೆ ಸೌಖ್ಯವು. ಅವನಲ್ಲಿ ಅಲಕ್ಷ್ಯ ಭಾವವು ನಮ್ಮ ಆಶ್ರಯಸ್ಸಿಗೆ ಕಾರಣವಾಗುವುದು. ಅವನನ್ನು ನಾವು ತಕ್ಕ ಉಪಚಾರಗಳಿಂದ ಸತ್ಕರಿಸಿ ಸಂತೋಷಗೊಳಿಸಿದರೆ ಮಾತ್ರವೇ ನಮ್ಮ ಕೋರಿಕೆಗಳೆಲ್ಲ ಕೈಗೂಡಿ ಬರುವವು. ಆದುದರಿಂದ ವತ್ಸ ದುರ್ಯೋಧನ, ಅವನ ಸತ್ಕಾರಕ್ಕಾಗಿ ತಕ್ಕ ಸನ್ನಾಹಗಳನ್ನು ಈಗಲೇ ಸಿದ್ಧಗೊಳಿಸು. ಅವನು ಹೊರಟು ಬರುವ ದಾರಿಯಲ್ಲಿ ಸಮಸ್ತ ವಸ್ತು ಸಮೃದ್ಧಗಳಾದ ಸಭಾಮಂಟಪಗಳನ್ನು ನಿರ್ಮಿಸು. ನಿನ್ನಲ್ಲಿ ಅವನಿಗೆ ಹೇಗೆ ಪ್ರೀತಿಯುಂಟಾಗಬೇಕು ಹಾಗೆ ಎಲ್ಲ ಸೌಕರ್ಯಗಳನ್ನು ಈಗಲೇ ಸಿದ್ಧಗೊಳಿಸು ಎಂದು ಮಗನಿಗೆ ಹೇಳಿ, ಆಮೇಲೆ ಭೀಷ್ಮನನ್ನು ನೋಡಿ, ಭೀಷ್ಮಾಚಾರ್ಯ, ನಿನ್ನ ಅಭಿಪ್ರಾಯವೇನು ಹೇಳು ಎಂದನು. ಆಗ ಭೀಷ್ಮಾದಿಗಳೆಲ್ಲರೂ ಇದು ಅತ್ಯವಶ್ಯವಾದ ಕಾರ್ಯವೆಂಬುದರಲ್ಲಿ ಸಂದೇಹವೇನಿದೆ ಎಂದು ಆಮೋದಿಸಿದರು. ಎಲ್ಲರೂ ಹೀಗೆ ಏಕಾಭಿಪ್ರಾಯದಿಂದ ಅನುಮೋದಿಸುವುದನ್ನು ನೋಡಿ ದುರ್ಯೋಧನನು ಕೃಷ್ಣನು ಬರುವ ದಾರಿಯಲ್ಲಿ ಸಭಾಮಂದಿರಗಳನ್ನು ಕಟ್ಟಿಸಲು ಆಜ್ಞೆ ಮಾಡಿದನು.
ಸಮರ್ಥರಾದ ಅನೇಕ ಶಿಲ್ಪಿಗಳು ಅಲ್ಲಲ್ಲಿ ರಮಣೀಯ ಸ್ಥಳಗಳನ್ನು ನೋಡಿ ಸರ್ವರತ್ನ ಸಮೃದ್ಧಿಯುಳ್ಳ ಸಭಾಮಂದಿರಗಳನ್ನು ಅನೇಕವಾಗಿ ನಿರ್ಮಿಸಿಟ್ಟರು. ಒಂದೊಂದು ಕಟ್ಟಡದಲ್ಲಿಯೂ ವಿಚಿತ್ರ ಆಸನಗಳು, ಉಪಚರಿಸತಕ್ಕ ಸ್ತ್ರೀಯರು, ಗಂಧ ಮಾಲ್ಯ ವಸ್ತ್ರಾಭರಣಗಳು, ಅನ್ನಪಾನಗಳು, ವಿವಿಧ ಭೋಜ್ಯ ವಸ್ತುಗಳು ಸಿದ್ಧವಾಗಿ ಇಡಲ್ಪಟ್ಟವು. ದುರ್ಯೋಧನನೇ ಪ್ರತ್ಯಕ್ಷವಾಗಿ ನಿಂತು ಎಲ್ಲ ಸಾಮಗ್ರಿಗಳನ್ನು ಒದಗಿಸಿಕೊಟ್ಟನು. ಅದರಲ್ಲಿಯೂ ಮುಖ್ಯವಾಗಿ ವೃಕಸ್ಥಲದಲ್ಲಿ ಕೃಷ್ಣನ ವಾಸಕ್ಕಾಗಿ ಎಲ್ಲಕ್ಕಿಂತಲೂ ಮೇಲೆನಿಸಿ ಬಹುರತ್ನಾಲಂಕೃತವಾದ ಮತ್ತು ಅತಿ ಸರಮ್ಯವಾದ ಸಭಾಮಂದಿರವೊಂದನ್ನು ಮಾಡಿಸಿಟ್ಟನು. ಹೀಗೆ ದುರ್ಯೋಧನನು ಅತಿ ಮಾನುಷವೆನಿಸಿ ದೇವಯೋಗ್ಯಗಳಾದ ಎಲ್ಲ ಸಂಭಾರಗಳನ್ನು ಸಿದ್ಧಪಡಿಸಿ ಬಂದು ತಂದೆಯಾದ ಧೃತರಾಷ್ಟ್ರನಿಗೆ ತಿಳಿಸಿದನು. ಆದರೇನು, ಕೃಷ್ಣನು ಅದೇ ದಾರಿಯಾಗಿ ಬಂದರು ಆ ಸಭೆಗಳನ್ನಾಗಲಿ ಅಲ್ಲಿನ ಉತ್ತಮ ವಸ್ತುಗಳನ್ನಾಗಲಿ ಕಣ್ಣೆತ್ತಿಯೂ ನೋಡದೆ ನೆಟ್ಟಗೆ ಕೌರವ ರಾಜಧಾನಿಗೆ ಬಂದು ಸೇರಿದನು. ಇದು 85ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.